ಶ್ರೀ ತಿರುಪತಿ ಬಾಲಾಜಿಯ ಪೌರಾಣಿಕ ಕಥೆ. ತಿರುಮಲ ಪರ್ವತದಲ್ಲಿನ ಶ್ರೀ ವೆಂಕಟೇಶ್ವರನ ದೇವಸ್ಥಾನವು ಭಾರತದ ಅತ್ಯಂತ ಪವಿತ್ರ ತೀರ್ಥಕ್ಷೇತ್ರಗಳಲ್ಲಿ ಒಂದಾಗಿದೆ. ಪ್ರತಿವರ್ಷ ಲಕ್ಷಾಂತರ ಭಕ್ತರು ಶ್ರೀ ಬಾಲಾಜಿಯ ದರ್ಶನಕ್ಕಾಗಿ ಬರುತ್ತಾರೆ. ಭಕ್ತರ ನಂಬಿಕೆ ಪ್ರಕಾರ ಇವರು ಕಳಂಕಗಳನ್ನು ನೀಗಿಸಿ ಎಲ್ಲಾ ಕೋರಿಕೆಗಳನ್ನು ಈಡೇರಿಸುತ್ತಾರೆ. ಈ ದೇವಸ್ಥಾನದ ಹಿಂದಿನ ಪೌರಾಣಿಕ ಕತೆ ದೇವರ ಪ್ರೀತಿ, ತ್ಯಾಗ ಹಾಗೂ ಕರುಣೆಯನ್ನು ತೋರಿಸುತ್ತದೆ. ಭೃಗು ಋಷಿಯ ಶಾಪ. ಒಮ್ಮೆ ಋಷಿಗಳ ನಡುವೆ ದೊಡ್ಡ ಸಂಶಯವೊಂದು ಹುಟ್ಟಿತು. ತ್ರಿಮೂರ್ತಿಗಳಲ್ಲಿ ಬ್ರಹ್ಮ, ವಿಷ್ಣು, ಮಹೇಶ್ವರ ಯಾರು ಶ್ರೇಷ್ಠರು ಎಂದು. ಇದನ್ನು ತಿಳಿಯಲು ಅವರು ಭೃಗು ಋಷಿಯನ್ನು ಕಳುಹಿಸಿದರು. ಮೊದಲು ಭೃಗು ಋಷಿ ಬ್ರಹ್ಮಲೋಕಕ್ಕೆ ಹೋದರು. ಅಲ್ಲಿ ಬ್ರಹ್ಮನು ವೀಣೆ ವಾದಿಸುತ್ತಾ ವೇದಗಳನ್ನು ಪಠಿಸುತ್ತಾ ಇದ್ದನು. ತಾನು ಬಂದಿರುವುದನ್ನು ಗಮನಿಸಲಿಲ್ಲವೆಂದು ಕೋಪಗೊಂಡ ಭೃಗು ಋಷಿ ಬ್ರಹ್ಮನನ್ನು ಶಪಿಸಿದರು. ಭೂಮಿಯಲ್ಲಿ ನಿನ್ನ ದೇವಾಲಯಗಳು ಇರುವುದಿಲ್ಲ, ಆದ್ದರಿಂದಲೂ ಬ್ರಹ್ಮನ ಮಂದಿರಗಳು ವಿರಳವಾಗಿವೆ. ಅನಂತರ ಭೃಗು ಕೈಲಾಸಕ್ಕೆ ಹೋದರು. ಅಲ್ಲಿ ಶಿವನು ಪಾರ್ವತಿಯೊಂದಿಗೆ ಆನಂದದಲ್ಲಿ ತೊಡಗಿದ್ದನು. ಭೃಗು ಬಂದದ್ದು ಅವಗಣನೆಯಾಗಿದ್ದರಿಂದ ಅವನು ಶಿವನಿಗೆ ಶಾಪ ಕೊಟ್ಟನು, ನಿನ್ನನ್ನು ಲಿಂಗ ರೂಪದಲ್ಲಿ ಮಾತ್ರ ಆರಾಧಿಸಲ್ಪಡುವಂತೆ ಮಾಡುತ್ತೇನೆ. ಕೊನೆಗೆ ಭೃಗು ವೈಕುಂಠಕ್ಕೆ ಹೋದನು. ಅಲ್ಲಿ ವಿಷ್ಣುವು ಆದಿಶೇಷನ ಮೇಲೆ ಲಕ್ಷ್ಮೀ ದೇವಿಯೊಂದಿಗೆ ವಿಶ್ರಾಂತಿ ಪಡೆಯುತ್ತಿದ್ದನು. ಅಹಂಕಾರದಿಂದ ತುಂಬಿದ್ದ ಭೃಗು ವಿಷ್ಣುವಿನ ಎದೆಯ ಮೇಲೆ ಕಾಲಿನಿಂದ ತಟ್ಟಿ ಅವನ ಸಹನೆಯನ್ನು ಪರೀಕ್ಷಿಸಿದನು. ವಿಷ್ಣು ಕೋಪಗೊಳ್ಳದೆ ಬದಲಾಗಿ ಭೃಗಿನ ಪಾದಗಳನ್ನು ಹಿಡಿದು ಮೃದುವಾಗಿ ಒತ್ತಿದನು. ಆ ಸ್ಪರ್ಶದಿಂದ ಭೃಗಿನ ಪಾದದಲ್ಲಿದ್ದ ಮೂರನೇ ಕಣ್ಣು ಸುಟ್ಟು ಹೋಗಿ ಅವನ ಅಹಂಕಾರ ದೂರವಾಯಿತು. ಆದರೆ ಲಕ್ಷ್ಮೀದೇವಿಗೆ ವಿಷ್ಣುವಿನ ಎದೆಯ ಮೇಲೆ ಲಾತಿ ಹೊಡೆಯಲ್ಪಟ್ಟದ್ದು ಅತ್ಯಂತ ಅವಮಾನವಾಗಿ ತೋಚಿತು. ತನ್ನ ಗಂಡ ದೇವರು ಮೌನವಾಗಿದ್ದುದರಿಂದ ಕೋಪಗೊಂಡ ಲಕ್ಷ್ಮೀ ವೈಕುಂಠವನ್ನು ಬಿಟ್ಟು ಭೂಲೋಕಕ್ಕೆ ಕೋಲ್ಹಾಪುರ ಬಂದಳು. ವಿಷ್ಣುವಿನ ಭೂಮಿಗೆ ಆಗಮನ. ಲಕ್ಷ್ಮಿಯ ವಿಯೋಗವನ್ನು ಸಹಿಸಲಾಗದೆ ವಿಷ್ಣು ತನ್ನ ದಿವ್ಯ ಲೋಕವನ್ನು ಬಿಟ್ಟು ಭೂಲೋಕಕ್ಕೆ ಇಳಿದರು. ಅವರು ತಿರುಮಲ ಬೆಟ್ಟಗಳಲ್ಲಿ ವಾಸಿಸುತ್ತಾ ವೃಕ್ಷದ ಕೆಳಗೆ ಇರುವ ಗುಡ್ಡೆ, ಮರವೇರುವ ಇರುವೆಗಳ ಗೂಡು ಎಲ್ಲಿ ತಪಸ್ಸು ಮಾಡತೊಡಗಿದರು. ದೇವರು ಬದುಕಲು ಬ್ರಹ್ಮ ಮತ್ತು ಶಿವರು ಹಸು ಹಾಗೂ ಕರು ರೂಪವನ್ನು ತಾಳಿದರು. ಆದಿಶೇಷನು ಪರ್ವತವಾಗಿ ಬಿಟ್ಟನು. ಪ್ರತಿದಿನ ಆ ಹಸು ರಹಸ್ಯವಾಗಿ ವಿಷ್ಣುವಿನ ಬಳಿ ಹೋಗಿ ತನ್ನ ಹಾಲನ್ನು ಹರಿಸುತ್ತಿತ್ತು. ಒಮ್ಮೆ ಆ ಭಾಗದ ಚೋಳ ರಾಜನು ಹಸು ಹಾಲು ಕೊಡದಿರುವುದನ್ನು ಗಮನಿಸಿ ಅದರ ಹಿಂದೆ ಹೋದನು. ಅಲ್ಲಿ ದೇವರಿಗೆ ಹಸು ಹಾಲು ಹರಿಸುತ್ತಿರುವುದನ್ನು ಕಂಡು ಕೋಪಗೊಂಡು ತನ್ನ ಕೊಲಾಟಿಯಿಂದ ಹಸುವಿಗೆ ಹೊಡೆದನು. ದೇವರು ಹಸುವನ್ನು ರಕ್ಷಿಸಲು ಗೂಡಿನಿಂದ ಹೊರಬಂದು ಹೊಡೆತವನ್ನು ಸ್ವೀಕರಿಸಿದರು. ರಾಜನು ತನ್ನ ತಪ್ಪನ್ನು ಅರಿತು ಕ್ಷಮೆ ಬೇಡಿದನು. ಆಗ ದೇವರು ಕೃಪೆ ತೋರಿಸಿ ತಾನು ತಿರುಮಲ ಬೆಟ್ಟಗಳಲ್ಲಿ ಶಾಶ್ವತವಾಗಿ ವಾಸಿಸುತ್ತೇನೆಂದು ಹೇಳಿದರು. ಪದ್ಮಾವತಿಯ ಕಥೆ. ಅದೇ ಸಮಯದಲ್ಲಿ ನಾರಾಯಣವನಂ ರಾಜ್ಯದಲ್ಲಿ ಆಕಾಶರಾಜ ಎಂಬ ರಾಜನು ಆಳುತ್ತಿದ್ದನು. ಅವನಿಗೆ ಸಂತಾನವಿರಲಿಲ್ಲ. ದೇವರ ಕೃಪೆಯಿಂದ ಒಂದು ದಿನ ಕೆರೆಯಲ್ಲಿದ್ದ ಕಮಲದಿಂದ ಮಗುವೊಂದು ದೊರಕಿತು.
ಅದನ್ನು ಪದ್ಮಾವತಿ ಎಂದು ಹೆಸರಿಸಿ ಸಾಕಿದರು. ತಿರುಮಲ ಬೆಟ್ಟಗಳಲ್ಲಿ ಇದ್ದ ಶ್ರೀನಿವಾಸ ವಿಷ್ಣುನು ಪದ್ಮಾವತಿಯನ್ನು ನೋಡಿ ಮನಸೋತನು. ಋಷಿಯೊಬ್ಬರ ಸಹಾಯದಿಂದ ವಿವಾಹ ಪ್ರಸ್ತಾವನೆ ಸಾಗಿತು. ಕೊನೆಗೆ ಶ್ರೀನಿವಾಸ ಮತ್ತು ಪದ್ಮಾವತಿಯ ವಿವಾಹ ವೈಭವದಿಂದ ನೆರವೇರಿತು. ಎಲ್ಲಾ ದೇವತೆಗಳು ಮತ್ತು ಋಷಿಗಳು ಹಾಜರಿದ್ದರು. ಕುಬೇರನಿಂದ ಸಾಲ. ಈ ದೈವಿಕ ಮದುವೆಗೆ ಅಗತ್ಯವಾದ ಆಸ್ತಿ ಸಂಪತ್ತು ವಿಷ್ಣುವಿಗೆ ಇರಲಿಲ್ಲ. ಆದ್ದರಿಂದ ಅವರು ಸಂಪತ್ತಿನ ದೇವರಾದ ಕುಬೇರನಿಂದ ಸಾಲ ತೆಗೆದುಕೊಂಡರು. ಕುಬೇರನು ಕಲಿಯುಗದ ಅಂತ್ಯದವರೆಗೂ ಬಡ್ಡಿ ಸಹಿತ ಸಾಲ ತೀರಿಸಬೇಕು ಎಂದು ಷರತ್ತು ಹಾಕಿದನು. ಇಂದಿಗೂ ತಿರುಪತಿಯಲ್ಲಿ ಭಕ್ತರು ಕೊಡುವ ದಾನಗಳನ್ನು ಶ್ರೀನಿವಾಸನು ಕುಬೇರನ ಸಾಲ ತೀರಿಸಲು ಉಪಯೋಗಿಸುತ್ತಿದ್ದಾನೆ ಎಂಬ ನಂಬಿಕೆ ಇದೆ. ಇದರಿಂದಲೇ ದೇವಸ್ಥಾನವು ವಿಶ್ವದ ಅತ್ಯಂತ ಶ್ರೀಮಂತ ದೇವಾಲಯಗಳಲ್ಲಿ ಒಂದಾಗಿದೆ. ಲಕ್ಷ್ಮಿಯ ಮರಳಿಕೆ ಮತ್ತು ಶಿಲಾರೂಪ. ಶೀಘ್ರದಲ್ಲೇ ಲಕ್ಷ್ಮೀದೇವಿಗೆ ಶ್ರೀನಿವಾಸನು ಪದ್ಮಾವತಿಯೊಂದಿಗೆ ಮದುವೆಯಾದ ಸಂಗತಿ ತಿಳಿದುಬಂತು. ಅವಳು ಕೋಪದಿಂದ ತಿರುಮಲ ಬೆಟ್ಟಕ್ಕೆ ಬಂದು ಪ್ರಶ್ನಿಸಿದಳು. ಪದ್ಮಾವತಿ ಮತ್ತು ಲಕ್ಷ್ಮೀ ಇಬ್ಬರೂ ಪರಸ್ಪರ ವಾದಿಸಿದರು. ಈ ಗಲಾಟೆಯನ್ನು ನಿಲ್ಲಿಸಲು ವಿಷ್ಣುವು ಶಿಲಾರೂಪ ಪಡೆದನು. ಲಕ್ಷ್ಮಿ ಮತ್ತು ಪದ್ಮಾವತಿಯರೂ ಸಹ ಶಿಲಾರೂಪ ಪಡೆದರು. ಇಂದಿಗೂ ತಿರುಮಲದ ಬೆಟ್ಟದಲ್ಲಿ ಶ್ರೀ ವೆಂಕಟೇಶ್ವರನು ಎದೆ ಮೇಲೆ ಲಕ್ಷ್ಮಿಯೂ ಹಾಗೂ ಪಕ್ಕದಲ್ಲಿ ಪದ್ಮಾವತಿಯೂ ಶಾಶ್ವತವಾಗಿ ವಾಸಿಸುತ್ತಿದ್ದಾರೆಂದು ಭಕ್ತರು ನಂಬುತ್ತಾರೆ. ಕಥೆಯ ತಾತ್ಪರ್ಯ. ಈ ಪೌರಾಣಿಕ ಕತೆ ಆಳವಾದ ಸಂದೇಶಗಳನ್ನು ಹೊಂದಿದೆ. ಒಂದು, ಭಕ್ತಿ ಮತ್ತು ಕ್ಷಮೆ. ವಿಷ್ಣುವು ಭೃಗು ಋಷಿಯನ್ನು ಕ್ಷಮಿಸಿದುದು ದೇವರ ಕರುಣೆಯನ್ನು ತೋರಿಸುತ್ತದೆ. ಎರಡು, ಪ್ರೇಮ ಮತ್ತು ವಿಯೋಗ. ಲಕ್ಷ್ಮೀ ವಿಷ್ಣುಗಳ ಪ್ರೇಮವು ಶಾಶ್ವತವಾದ ಬಾಂಧವ್ಯವನ್ನು ಸೂಚಿಸುತ್ತದೆ. ಮೂರು, ಮಾನವೀಯ ಸಂಬಂಧ. ಕುಬೇರನಿಂದ ಸಾಲ ತೆಗೆದುಕೊಂಡ ದೇವರು ಮನುಷ್ಯರ ಜೀವನದ ಕಷ್ಟವನ್ನು ಹಂಚಿಕೊಳ್ಳುತ್ತಾನೆ. ನಾಲ್ಕು, ಶಾಶ್ವತ ಸಾನ್ನಿಧ್ಯ. ಶಿಲಾರೂಪವನ್ನು ತಾಳಿದ ವಿಷ್ಣು ಕಲಿಯುಗದ ಕೊನೆಯವರೆಗೂ ಭಕ್ತರನ್ನು ರಕ್ಷಿಸುವುದಾಗಿ ವಾಗ್ದಾನ ನೀಡಿದನು. ತಿರುಮಲ ದೇವಸ್ಥಾನ. ಇಂದಿಗೂ ತಿರುಮಲದ ಶ್ರೀ ವೆಂಕಟೇಶ್ವರ ದೇವಸ್ಥಾನದಲ್ಲಿ ಲಕ್ಷಾಂತರ ಭಕ್ತರು ದೇವರನ್ನು ದರ್ಶನ ಮಾಡಿ ತಮ್ಮ ಸಂಕಷ್ಟಗಳನ್ನು ನಿವಾರಿಸಿಕೊಂಡಿದ್ದಾರೆಂದು ನಂಬುತ್ತಾರೆ. ತಲೆಕೂದಲು ತ್ಯಾಗ, ಹಂಡಿಯಲ್ಲಿ ದಾನ ಮತ್ತು ಗೋವಿಂದ ಗೋವಿಂದ ಎಂಬ ಘೋಷಣೆ ಅವು ದೇವರಿಗೆ ಸಂಪೂರ್ಣ ಶರಣಾಗತಿ ಸೂಚಿಸುತ್ತವೆ. ಉಪಸಂಹಾರ. ಶ್ರೀ ತಿರುಪತಿ ಬಾಲಾಜಿಯ ಕತೆ ಪೌರಾಣಿಕವಾಗಿದ್ದರೂ ಅದರಲ್ಲಿರುವ ಸಂದೇಶಗಳು ಶಾಶ್ವತವಾದವು. ಈ ಕತೆ ನಮಗೆ ತಿಳಿಸುತ್ತದೆ, ದೇವರು ತನ್ನ ಭಕ್ತರ ಬಳಿಯಲ್ಲೇ ಇರುತ್ತಾನೆ, ಅವರ ಕಷ್ಟಗಳನ್ನು ಹಂಚಿಕೊಳ್ಳುತ್ತಾನೆ ಮತ್ತು ಸದಾ ರಕ್ಷಿಸುತ್ತಾನೆ. ಆದ್ದರಿಂದಲೇ ಶ್ರೀ ವೆಂಕಟೇಶ್ವರನು ಕಲಿಯುಗ ವರದ ಎಂದು ಕರೆಯಲ್ಪಡುತ್ತಾನೆ, ಅಂದರೆ ಕಲಿಯುಗದಲ್ಲಿ ವರಗಳನ್ನು ನೀಡುವ ದೇವರು. ಲಕ್ಷಾಂತರ ಭಕ್ತರು ಪ್ರತಿದಿನ ಅವನ ಪಾದಕ್ಕೆ ಬಾಗಿ ಅವನ ಕೃಪೆಯನ್ನು ಕೋರುತ್ತಾರೆ.